ಇದ್ರ ಜೊತೆಗೆ ನೀವು ಅಮೃತವರ್ಷಿಣಿ ಅಂತ ಮಾತಾಡಲಿಲ್ಲ ಅಂದರೆ ಈ ಇಂಟರ್ವ್ಯೂ ಕಂಪ್ಲೀಟ್ ಆಗಲ್ಲ ನಾವು.
ಹೌದು.
ಹೌದು, ಅಷ್ಟು ಅಮೃತವರ್ಷಿಣಿ ಫಿಲ ಸ್ಟಾರ್ಟ್ ಮಾಡಬೇಕು ಅಂದರೆ ನೀವು ಹೆಂಗೆ ಸೆಲೆಕ್ಟ್ ಆದ್ರಿ ಅಂತ? ಇಷ್ಟೇ ಇಷ್ಟಿದ್ರಿ, ಇವಾಗಲೇ ಇಷ್ಟು ಇಷ್ಟು ಚಿಕ್ಕ ಹುಡುಗಿ ಥರ ಇದ್ದೀರಾ. ಸೀರಿಯಸ್ಲಿ, ಇದೇನು ಬಿಲ್ಡಪ್ ಅಂತ ಹೇಳ್ತಿಲ್ಲಲ್ಲ, ಯೂಶ್ವಲಿ ನೀವು ಹಾಗೆ ಇರೋದು ಡೈರೆಕ್ಟಾಗಿ ನೋಡಿದ್ರೆ. ಆ ಕ್ಯಾರೆಕ್ಟರ್ ತುಂಬ ಒಂದು ಎಲ್ಡರ್ ಕ್ಯಾರೆಕ್ಟರು, ಅಷ್ಟೊಂದು ಅದ್ರ ಮೇಲೆ ಒಂದು ತುಂಬ ರೆಸ್ಪಾನ್ಸಿಬಿಲಿಟಿ ಇದೆ ಆ ಕ್ಯಾರೆಕ್ಟರ್.
ಹ್ಞೂ. ಹೌದು.
ಅದು ಸೆಲೆಕ್ಟ್ ಆಗಿದ್ದಾದರೂ ಹೇಗೆ ಅದಕ್ಕೆ ಅಂತ?
ನಾನು ಇದನ್ನು ತುಂಬ ಸಲ ಹೇಳಿದ್ದೀನಿ. Because ನನಗೆ ಆಗ ಏನು ಗೊತ್ತಿರಲಿಲ್ಲ, ನಾವು ಕ್ಯಾಮ್ರಾ ಫೇಸ್ ಮಾಡೋದು ಗೊತ್ತಿರಲಿಲ್ಲ, ಏನೂ ಗೊತ್ತು ನನಗೆ ಏನಿಲ್ಲ, ನಾನು ಕಲಿತೇ ಇರಲಿಲ್ಲ ಏನೂ.
ಹ್ಞೂ ಹ್ಞೂ
ಆ್ಯಕ್ಟಿಂಗ್ ಅಂತೂ ಎದೆ ಸಿಳಿದ್ರೆ ಎರಡು ಅಕ್ಷರ ಇಲ್ಲ ಅಂತಾರಲ್ಲ, ಆ ಲೆವೆಲ್ಗಿದ್ದೆ ನಾನು.
<laughs> ಓಕೆ.
ನಂಗೆ ನಿಜ ನನಗೇನು ಆ್ಯಕ್ಟಿಂಗ್ ಅನ್ನೋದು ಒಂದು ಝೀರೋ ಪಾಯಿಂಟ್ ಝೀರೋ ಪರ್ಸೆಂಟು ಗೊತ್ತಿರಲಿಲ್ಲ ನನಗೆ.
ಹ್ಞೂ ಹ್ಞೂ
ಅದು ಹೇಗೆ ಗೊತ್ತಿಲ್ಲ, ಅದು ಗಾಡ್ ಗಿಫ್ಟೋ ಏನೋ ಗೊತ್ತಿಲ್ಲ.
ಈಗ ಹೌದು.
ಹೋಗ್ತಾ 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 ನನಗೆ ಒಂದು ಹಠ ಶುರುವಾಯಿತು.
ಹ್ಞೂ
ಅಷ್ಟು ಒಳ್ಳೆ ಪಾತ್ರ ಅದು, ಅಮೃತ ಅನ್ನೋ ಪಾತ್ರ ಇದೆಯಲ್ಲ, ನೀವು ಇವತ್ತಿಗೂ ನನಗೆ ನಾನೇ ಆ ಪಾತ್ರ ಮಾಡಬೇಕಂದ್ರೂ ನನಗೆ ಕಷ್ಟ ಏನೋ, ಅಷ್ಟು ಚೆನ್ನಾಗಿತ್ತು ಆ ಪಾತ್ರ.
ಹ್ಞೂ ಹೌದು, ಅಷ್ಟು ನ್ಯಾಚುರಲ್ ಇದೆ ಅದು, ಚೆನ್ನಾಗಿದೆ.
ಆ ನ್ಯಾಚುರಲ್. ಎಲ್ಲೇ ಹೋದ್ರೂ ಈ ಥರ ಒಬ್ಳು ಸೊಸೆ ಇರಬೇಕಪ್ಪ, ಈ ಥರ ಒಬ್ಳು ಮಗಳಿರಬೇಕು, ಈ ಥರ ಒಂದು ಹೆಂಡತಿ ಇರಬೇಕು, ಈ ಥರ ಒಂದು ಅಕ್ಕ ಇರಬೇಕು, ತಂಗಿ ಇರಬೇಕು ಅಂತ ಬಯಸ್ತಿದ್ದಂಥ ಪಾತ್ರ ಅದು.
ಹಾಂ, ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ ಹೌದು.
ಇವತ್ತಿಗೂ ಎಷ್ಟೋ ಜನ ಆ ಪಾತ್ರ ನೆನೆಸ್ಕೊಂಡಾಗ ಎಲ್ಲೇ ಹೋದ್ರೂ ಕಣ್ಣಲ್ಲಿ ನೀರು ಹಾಕ್ಕೊಂಡಿರೋರು ಇದ್ದಾರೆ.
ಹ್ಞೂ
ಎಂಥ ಕ್ಯಾರೆಕ್ಟರ್ ಅದು, ಅಮೃತ ಕ್ಯಾರೆಕ್ಟರ್ ಅಂತ. ಸೇ ಬ್ಯೂಟಿಫುಲ್ ಅದು. ಅದು ಸೆಲೆಕ್ಟ್ ಆಗಿದ್ದೇ ಒಂದು ದೊಡ್ಡ ವಿಚಾರ. ನಾನು ಅಯ್ಯೋ, ನಾನು ಅಷ್ಟೊತ್ತಿಗಾಗಲೇ ಆಡಿಷನ್ಸ್ ಕೊಟ್ಟು ಕೊಟ್ಟು ಬೇಜಾರಾಗ್ಬಿಟ್ಟಿದ್ದೆ.
ಹ್ಞೂ ಓಕೆ, ಇಂಟ್ರೆಸ್ಟ್ ಇತ್ತು ಅದ್ರ ಆ್ಯಕ್ಟಿಂಗಿಗೆ.
ಇಂಟ್ರೆಸ್ಟ್ ಇತ್ತು. ಅವಾಗೆಲ್ಲ ಡಿಜಿಟಲ್ ಎಲ್ಲ ಇಷ್ಟೊಂದು ಫಾಸ್ಟ್ ಇರಲಿಲ್ಲ.
ಹ್ಞೂ ಓಕೆ.
ನಮ್ಮ ಫೋಟೋಸ್ ತೊಗೊಂಡು ಹೋಗಬೇಕಿತ್ತು.
ಹ್ಞೂ
ಫೋಟೋಸ್ ತೊಗೊಂಡು ಅದು ಏನೋ ಯಾವುದೋ ಸುಮ್ಮನೆ ಬೇಕೋ ಬೇಡ ಅಂತ ತೊಗೊಂಡೋಗಿದ್ದದು ಫೋಟೋಸು.
ಹ್ಞೂ ಹ್ಞೂ
ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಬಂದಿದ್ದರು.
ಹ್ಞೂ
ನಾನು ಅದರಲ್ಲಿ ಬಿಡು ಇನ್ನೇನು ಇಷ್ಟು ಜನ ಬಂದಿದ್ದಾರೆ, ನಾನು ಸೆಲೆಕ್ಟ್ ಆದಂಗೆ ಅಂತ ಸುಮ್ಮನೆ ಹಂಗೆ ಆರಾಮಾಗಿ ಕೂತಿದ್ದೆ.
<laughs> ಓಕೆ.
ಒಂದು ಶೀಟು ಡೈಲಾಗ್ಸ್ ಕೊಟ್ಟರು, ನೋಡಿಕೊಂಡೆ.
ಹ್ಞೂ
ಎಲ್ಲ ಹೋದರು, ಫೋಟೋಸೆಲ್ಲ ಕೊಟ್ಬಿಟ್ಟು ನನ್ನನ್ನು ಮಾತ್ರ ಕೂರಿಸಿದ್ರು. ಯಾಕೆ ಹಿಂಗೆ ಕೂರಿಸಿದ್ದಾರೆ ಅಂತ ನಾನು ಫಸ್ಟ್ ಬಂದೆ, ಹನ್ನೊಂದು ಗಂಟೆಗೆ ಬಂದೆ.
ಹ್ಞೂ ಹ್ಞೂ
ನಾನು ಸ್ವಲ್ಪ ಟೈಮ್ ಕೀಪ್ ಅಪ್, ಫಸ್ಟಿಂದನೂ ಟೈಮ್ ಕೀಪ್ ಅಪ್.
ಓಕೆ.
ಇವತ್ತು ನೀವು ಲೇಟಾಗಿ ಬಂದ್ರಲ್ಲ ಹಂಗಲ್ಲ, ಮೊದಲಿಂದನೂ ಸ್ವಲ್ಪ ಟೈಮ್ ಸೆನ್ಸ್ ಜಾಸ್ತಿ.
<laughs> ಓಕೆ.
ಸೊ ಹನ್ನೊಂದು ಗಂಟೆಯಿಂದ ಮತ್ತು ನಾಲ್ಕು ಗಂಟೆವರೆಗೆ ಕೂರಿಸಿದ್ರು.
<laughs>
ಯಾಕೆ ಹಿಂಗೆ ಕೂರಿಸಿದ್ದಾರೆ ಅಂತ ನೋಡಿದ್ರೆ ಅವಾಗ ಹೇಳಿದ್ರು, ಇಲ್ಲ ನೀವು ಸೆಲೆಕ್ಟ್ ಆಗಿದ್ದೀರಾ, ನಾವು ನಿಮಗೆ ಹೇಳ್ತೀವಿ ಅಂತ ಅಂದರು.
ಹ್ಞೂ
ಇಲ್ಲಿ ನೋಡಿದ್ರೆ ಹೀರೋ ಆರಡಿ ಗಜ, ಆರಡಿ ಗಜ, ಹಿಂಗಿದ್ದಾನೆ ಹಿಂಗಿದ್ದಾನೆ.
<laughs> ಓಕೆ.
ನಾನು ಅವ್ನ ಮುಂದೆ ಇಷ್ಟೇ ಇಷ್ಟು ಒಳ್ಳೆ ಮಗು ಥರ ಕಾಣಿಸ್ತಿದ್ದೀನಿ.
<laughs>
ಅಯ್ಯೋ, ಅಲ್ಲಿ ರಿಜೆಕ್ಟ್ ಆಯಿತು ನನಗೆ, ಸರಿಯಾಗಿ ರಿಜೆಕ್ಟ್ ಆಯಿತು ಚಾನಲಿಂದ.
ಹ್ಞೂ
ಆಮೇಲೆ ನಮ್ಮ ರವಿ ಗರಣಿ ಸರು ಸಿಕ್ಕಾಪಟ್ಟೆ ಫೈಟ್ ಮಾಡಿದ್ರು.
ಹ್ಞೂ
ಇಲ್ಲ, ಆ ಪಾತ್ರಕ್ಕೆ ಆ ಇನೋಸೆನ್ಸ್ ಇದೆಯಲ್ಲ, ಆ ಫೇಸಲ್ಲಿದೆ ಇನೋಸೆನ್ಸೆ.
ಹ್ಞೂ
ಆಮೇಲೆ ಅವರು ಒಂಥರ ಏನೋ ಆ್ಯಪ್ಟಾಗಿದ್ದಾರೆ. ಅದು ಹಿಂದಿಲಿ ಸೀರಿಯಲ್ ಬರ್ತಿತ್ತು, ಸ್ಟಾರ್ ಪ್ಲಸಲ್ಲಿ ಬರ್ತಿತ್ತು, ಅದು
ಹ್ಞೂ ಹ್ಞೂ ಓಕೆ.
ಅದು ನೆನಪೇ ಆಗಲ್ಲ ಹೆಸರದು. ಗೋಪಿ ಸಾಥ್ ನಿಭಾನ ಸಾಥಿಯ, ಸಾಥ್ ನಿಭಾನ ಸಾಥಿಯಲ್ಲೂ ಆ್ಯಸ್ it is ನಂತರನೇ ಇದ್ಲು ಅವಳು, ಕುಳ್ಳಕ್ಕೆ ಗುಂಡು ಗುಂಡಕ್ಕೆ ಹಾಗೆ ಇದ್ಲು.
ಹಾಂ. ಹ್ಮ್ ಹ್ಮ್.
ಆ ಒಂದು ಅದೇ ಥರದ್ದು ಹಾಕ್ಬೇಕಿಲ್ಲಿ ಪಾತ್ರ ಅಂತೇಳ್ಬಿಟ್ಟು ಮಾಡಿದ್ದವರು.
ಹ್ಮ್.
ಸೊ ಅಲ್ಲಿ ಫೈಟ್ ಮಾಡಿ ಅವರು ಒಪ್ಸಿದ್ರು, ಓಕೆ ಆಯಿತು, ಎಲ್ಲ ಆಯಿತು, ಶುರು ಆಯ್ತಲ್ಲ ಅಮೃತವರ್ಷಿಣಿ.
Okay.
ಶುರು ಆಗಿದ್ದು ಆರು ವರ್ಷದ ತನಕ ಅದೊಂದು ಬೇರೆಯೇ ಲೆವೆಲ್ಲು.
Super hit.
ಅಮೃತವರ್ಷಿಣಿ ಅಂದರೆ ಒಂದು ಇತಿಹಾಸ.
Number one.
ಹ್ಞೂ, ಇತಿಹಾಸ ಅದು.
ಈಗ ನಮಗೆಲ್ಲ ಕೆ ಜಿ ಎಫ್ ಕಾಂತಾರ ಹೆಂಗೋ ಆ ಟೈಮಲ್ಲಿ ಸೀರಿಯಲ್ ಸೀರಿಯಲಲ್ಲಿ
ಸುಚ ಹ್ಞೂ ಸೀರಿಯಲ್ ಯಾ ನಮ್ಮದು, ಆಮೇಲೆ ಅಗ್ನಿಸಾಕ್ಷಿ, ಅವೆಲ್ಲ ಒಂಥರ ನೆನ್ಪಿಟ್ಕೊಳ್ಳೋ ಅಂಥ ಸೀರಿಯಲ್ಸ್ಗಳು.
ಹೌದು. ಹ್ಮ್. ಸೀರಿಯಲ್ಸ್‌ಗಳು.
ಅಯ್ಯೋ ಆ ಸ
ಅಲ್ಲಿ ಸೀರಿಯಲ್ ಅಲ್ಲಿದ್ದವರು ಅಷ್ಟು ಜನ ಸೀನಿಯರ್ ಆ್ಯಕ್ಟರ್ಸು, ಹೇಮಾ ಚೌಧರಿ ಮ್ಯಾಮ್ ಆಗಿರ್ಬೋದು, ಎಲ್ಲ ತುಂಬ ಕ್ಯಾರೆಕ್ಟರ್ಸ್ಗಳು, ತುಂಬ ಸೀನಿಯರ್ ಕ್ಯಾರೆಕ್ಟರ್.
ಹ್ಞೂ ಹ್ಞೂ
ನೀವು ಈಗ ಹೆಜ್ಜೆ ಇಟ್ಟಿದ್ದೀರಾ, ಸೊ ಹೇಗಿರ್ತಿತ್ತು ಅವ್ರ ಜೊತೆ ಒಡನಾಟ?
ಹ್ಞೂ ಅಯ್ಯೋ, ತುಂಬ ಭಯ ಆಗ್ತಿತ್ತು ನನಗೆ. ನನಗೆ ಹಿಂಗೆ ಎದುರುಗಡೆ ನಿಂತ್ಕೊಂಡು ಆ ಪಾತ್ರನೂ ಹಾಗೆ, ನಾನು ಹಾಗೆ ಆಗ್ಬಿಟ್ಟಿದ್ದೆ, ಆ್ಯಕ್ಚುಲಾಗಿ ಹಾಗೆ ಆಗ್ಬಿಟ್ಟಿದ್ದೆ ನಾನು.
ಹ್ಮ್. <laughs> ಓಕೆ.
ಓ ನಡುಗ್ತಿದ್ದೆ ನಾನು ಒಂಥರ. ಅಂದರೆ ಅತ್ತೆ ಮುಂದೆ ನಿಂತ್ಕೊಂಡು ಮಾತಾಡೋಕ್ಕೆ ಭಯ ಪಡ್ತಿತ್ತಲ್ಲ ಕ್ಯಾರೆಕ್ಟ್ರು, ಅದೇ ಕ್ಯಾರೆಕ್ಟ್ರ್ ಆಗ್ಬಿಟ್ಟಿದ್ದೆ ನಾನು ಲಿಟ್ರಲಿ.
ಹ್ಮ್. ಹಾಂ. ಹೌದು.
ಅವ್ರ ಮುಂದೆ ಮಾತಾಡೋಕ್ಕೂ ಭಯ ಆಗ್ತಿತ್ತು ನನಗೆ, ಯಾಕಂದರೆ she is most senior artist.
ಹ್ಮ್. ಹೌದು.
ಅವ್ರ ಮುಂದೆ ತಮಾಷೆ ವಿಷಯ ಅಲ್ವೇ ಅಲ್ಲ ನಿಂತ್ಕೊಂಡು ಮಾಡೋವಂಥದ್ದು.
ಹ್ಮ್.
ಆಮೇಲೆ ಅವರು ತುಂಬ ಹೇಳ್ಕೊಡೋರು, ಹಿಂಗೆಲ್ಲ ಹಿಂಗೆ ಮಾಡು ಅಂತೆಲ್ಲ ಹೇಳ್ಕೊಡೋರು, ತುಂಬ ಸಪೋರ್ಟಿವ್ ಆಗಿರ್ತಿದ್ರು.
ಹ್ಮ್.
ಹಾಗಾಗಿ ಅದು ಕಷ್ಟ ಆಗಲಿಲ್ಲ. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಈಸಿ ಆಗಕ್ಕೆ ಶುರು ಆಯಿತು.
ಹ್ಮ್.
ಈವನ್ ನಮಗೆ ಕಿಶೋರಿ ಬಲ್ಲಾಳ್ ಅವರಿದ್ದರು, ಅಜ್ಜಿ ಪಾತ್ರ ಮಾಡ್ತಿದ್ರು ಅವರು.
ಹೌದು. ಅಜ್ಜಿ ಪಾತ್ರ.
ಅವ್ರಿವಾಗಿಲ್ಲ, ಎಕ್ಸ್ಪೈರ್ ಆದರು.
ಹ್ಮ್.
ಬಟ್ ಅವರು ಅಷ್ಟೇ ತುಂಬ ಹೇಳ್ಕೊಡೋರು. ಅವ್ರದ್ದು ನಂದು ಕಾಂಬಿನೇಷನ್ ಜಾಸ್ತಿ ಇರ್ತಿತ್ತು ಅವಾಗ.
ಹೌದು.
ತುಂಬ ಒಂಥರ ಕ್ಯೂಟ್ ಕೊ ಹಾಂ
ಅದೇ ಗೆಲ್ಲಬೇಕು ಅನ್ನೋದು ಹೆಂಗಿತ್ತು, ಒಂದು ಟಾಸ್ಕ್ ಕೊಟ್ಟಿರ್ತಾರೆ, ಯಾವ ಸೊಸೆ ಬರ್ತಾರೆ.
ಹೌದು, ಅದೇ ಥರ ಅದೊಂದು ಕ್ಯೂಟ್ ಕಾಂಬಿನೇಷನ್ ಅದು.
ಹಾಂ.
ಅದಾದಮೇಲೆ ಜಯಂತಿ ಅಮ್ಮ ಬಂದರು ನಮ್ಮ ಇದಕ್ಕೆ.
ಹ್ಮ್.
ಆಮೇಲೆ ಪೃಥ್ವಿರಾಜ್ ಸರ್ ಇದ್ದರು, ಅವರು ಅಷ್ಟೇ.
ಹ್ಮ್.
ತುಂಬ ಜನ ಸೀನಿಯರ್ಸ್ ಇದ್ದರು.
ಹ್ಮ್.
ನಮ್ಮ ತಂದೆ ಪಾತ್ರ ಮಾಡ್ತಾಯಿದ್ರು ಅವರು. ಅವ್ರ ಹೆಸರೇ ಗೊತ್ತಿಲ್ಲ, ನಾನು ಮರ್ತೋಗ್ಬಿಟ್ಟಿದ್ದೀನಿ. ಹುಡುಗರು ಸಿನಿಮಾಲ್ಲಿ ರಾಧಿಕಾ ಪಂಡಿತ್ ಅವರ ತನ್ ತಂದೆ ಆಗಿರ್ತಾರಲ್ಲ, ಅವ್ರ ಹೆಸರೇನೋ ನೆನಪಾಗ್ತಿಲ್ಲ ನನಗೆ.
ಆ, ಯಾರಿದ್ದಾರೆ?
ಅವ್ರು ಇವಾಗ ಇಂಡಸ್ಟ್ರಿಯಲ್ಲಿ ಇಲ್ಲ ಆ್ಯಕ್ಚುಲಿ.
ಓಕೆ ಓಕೆ. ಹಾಂ.
ತುಂಬ ಒಳ್ಳೆ, ಆ್ಯಕ್ಚುಲಿ ತುಂಬ ಒಳ್ಳೆ ಆರ್ಟಿಸ್ಟ್ ಅವರು.
ಹ್ಮ್.
ಅವ್ರ ಜೊತೆ ಸ್ಟೇಜ್ ಶೇರ್ ಮಾಡಿದ್ದು ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು.
ಹ್ಮ್.
Because ಅವರು ದೊಡ್ಡ ದೊಡ್ಡ ಸ್ಟಾರ್ ನಟರ ಜೊತೆ ಎಲ್ಲ ತಂದೆ ಪಾತ್ರ ಮಾಡಿದ್ದಾರೆ.
ಹ್ಮ್.
ಸೊ ಹಾಗಾಗಿ ನನಗೆ ಅವ್ರ ಜೊ ಅವ್ರು ನನಗೆ ತಂದೆ ಪಾತ್ರ ಸಿಕ್ಕಿದ್ದು ಭಾಳ ಖುಷಿ ಆಯಿತು. ಅಲ್ಲಿಂದನೇ ನನಗೆ ಅದು ಆ್ಯಕ್ಟಿಂಗ್ ಅನ್ನೋದು ಅವರು ಹೇಳ್ಕೊಡೋಕೆ ಅಲ್ಲಿ ಫಸ್ಟು ಅಪ್ಪನ ಜೊತೆ ಕಾಂಬಿನೇಷನ್ ಇರ್ತಿತ್ತು, ಅಲ್ಲಿಂದ ಶುರುವಾಯಿತು ನನಗೆ.
ಹ್ಮ್.
ಸೊ ಒಳ್ಳೆ ಒಂದು ಟೀಮು ಓವರಾಲ್
ಸ್ಟೇಜ್ ಸ್ಟಾರ್ಟಿಂಗೇ ನಿಮ್ಗೊಂದು ಒಳ್ಳೆ ಟೀಮ್ ಸಿಕ್ಬಿಟ್ಟಿದೆ.
ಪುಷ್, ಒಳ್ಳೆ ಸಿಕ್ತು.
ಹಾಂ, ಪುಷ್ ಎಲ್ಲ ಸಿಕ್ಕರು.
ಹಾಂ,
ಅದಕ್ಕೆ ನೆಕ್ಸ್ಟ್ ನಿಮ್ಮನ್ನ ಹಂಗೇ ಕರಿಯಕ್ಕೆ ಸ್ಟಾರ್ಟ್ ಮಾಡಿರ್ತಾರಲ್ವ, ಅಮೃತ ಅಂತ ಕರೀತಾರೆ.
ಹೌದು.
ಮತ್ತೆ ಇದೇ ಕ್ಯಾರೆಕ್ಟರ್ ಫೇಸ್ ಇರುತ್ತಲ್ಲ, ಇದನ್ನ ತುಂಬ ಇಷ್ಟಪಟ್ಟಿರ್ತಾರೆ ಜನ.
ಹ್ಞೂ.
ಬರ್ತಾ ಬರ್ತಾ ನಿಮ್ಗೆ ಅದೇ ಥರ ಏನಾದ್ರು ಸಿಕ್ತಾ ಕ್ಯಾರೆಕ್ಟರ್ಸ್, ಅದೇ ಹೋಲಿಕೆ ಇರೋಂಥದ್ದು ಬಂದು?
ತುಂಬ ಪಾತ್ರಗಳು ಅದೇ ಥರ ಬರೋಕ್ಕೆ ಶುರುವಾಯಿತು.
ಹ್ಮ್.
ಅದಾದಮೇಲೆ ನಾನೇ ಸ್ವಲ್ಪ ಏನಾದರೂ ಚೇಂಜಸ್ ಮಾಡ್ಕೋಬೇಕು.
ಹ್ಮ್ ಹ್ಮ್.
ಯಾಕಂದರೆ ನಿಮಗೆ ನೀವು ನೀವು ಆರ್ಟಿಸ್ಟ್ ಅಂತ ಬಂದಾಗ ಆ ಒಂದು ಚೇಂಜ್ ಓವರ್ ಬೇಕೇ ಬೇಕು ನಿಮಗೆ.
ಹ್ಮ್.
ನಿಮಗೆ ಒಂಥರ ಮೊನಾಟಸನ್ ಮೊನಾಟನಸ್ ಅನ್ಸೋಕ್ಕೆ ಶುರುವಾಗ್ಬಿಡುತ್ತೆ.
ಹ್ಮ್.
ಒಂದೇ ಪಾತ್ರದಲ್ಲಿ ಇಲ್ಲ, ನಾವು ಎಲ್ಲ ಪಾತ್ರನೂ ಮಾಡಬಹುದು, ಆ ಒಂದು ಕೇಪಬಿಲಿಟಿ ನಮ್ಮಲ್ಲಿದೆ ಅಂತ ತೋರಿಸ್ಕೊಳ್ಳೋದಕ್ಕೇ ಬೇರೆ ಬೇರೆ ಪಾತ್ರಗಳು ಮಾಡಬೇಕಾಗತ್ತೆ.
ಹ್ಮ್.
ಎಷ್ಟೋ ಜನ ಹೇಳಿದ್ರು, ಹಿಟ್ಲರ್ ಕಲ್ಯಾಣದಲ್ಲಿ ನಾನು ನೆಗೆಟಿವ್ ಶೇಡ್ ಮಾಡಿದಾಗ ಇಲ್ಲಿ ಅಮೃತವರ್ಷಿಣಿಯಲ್ಲಿ ಪಾಸಿಟಿವು, ಎಗೈನ್ ಆತ್ಮಬಂಧನದಲ್ಲೂ ಪಾಸಿಟಿವ್ ನಾನು.
ಹ್ಮ್. ಹೌದು. ಹ್ಮ್.
ಮತ್ತೆ ಹಿಂಗೆ ನೋಡ್ತಿದ್ದಂಗೆ ಸೇಮ್ ಆರತಿ ಪಾತ್ರನೂ ಸೇಮ್ ಅಮೃತವರ್ಷಿಣಿ ಪಾತ್ರ ಥರನೇ ಇತ್ತು, ಆಲ್ಮೋಸ್ಟ್ ಸ್ವಲ್ಪ ನಿಯರ್ ಬೈ.
ಹೌದು. ಹಾಂ. ಹ್ಮ್.
ಹಿಂಗೆ ನೋಡ್ತಿದ್ದಂಗೆ ಹಿಟ್ಲರ್ ಕಲ್ಯಾಣದಲ್ಲಿ ನಂಗೆ ನೆಗೆಟಿವ್ ಬಂದಾಗ ಮಾಡೋದ ಬೇಡವಾ ಅಂತ ಒಂದು ಕಡೆ ಇತ್ತು.
ಹ್ಮ್.
ಬಟ್ ನನಗೆ ಆ ಚೇಂಜ್ ಓವರ್ ಬೇಕಿತ್ತು. ಇಲ್ಲ ಮಾಡಿಬಿಡೋಣ, ನೋಡೋಣ ಏನಾಗುತ್ತೆ ಅಂತ.
ಹ್ಮ್. ಬಟ್ ಎಲ್ಲ ಎಕ್ಸ್ಪೆಕ್ಟ್ ಮಾಡಿದ್ದು ಹೆಂಗೆ ಅಂದರೆ ಜನ ಅಂತರ ಅಂತರ ಅಂತ ಎಲ್ಲ ಫೋಟೋಸ್ ಎಲ್ಲ ಬಿಲ್ಡಪ್ ತುಂಬ ಕೊಟ್ಟಿದ್ರಾ?
ಪಾಸಿಟಿವ್, Because ಪಾಸಿಟಿವಲ್ಲಿ ನೋಡ್ಬಿಟ್ಟಿದ್ರಲ್ಲ, ಹಾಗಾಗಿ.
so ಹಾಂ, ಹಂಗೆ ನೋಡಿದ್ವಿ. ಮತ್ತೆ ಅಷ್ಟು ಒಳ್ಳೆಯವಳು ಅಂತಲೂ ತೋರಿಸಿದ್ರು ಸೀರಿಯಲ್ ನೀವು ಎಂಟ್ರಿ ಕೊಡೋಕೆ ಮುಂಚೆನೂ.
ಹಾಂ, ಹೌದು.
ಓ ಇಲ್ಲ ಅಂತರ ಅಂದರೆ.
ಆ್ಯಕ್ಚುಲಿ ಈಗಲೂ ಅಂತರ ಅಲ್ಲಲ್ಲ ಇದು, ಇದು ಪಾತ್ರನೇ ಅಂತರ ಅಲ್ಲ.
ಹಾಂ, ಬಟ್ ಸ್ಟಾರ್ಟಿಂಗ್ ನೀವು ಬಂದಾಗ ಅಂತರ ಆಗೆ ತಾನೇ ತೋರಿಸಿದ್ದು. ಸೊ ಅಂತರ ಅಂದರೆ ಒಂದು ಇಮ್ಯಾಜಿನ್ ಆಗ್ಬಿಟ್ಟಿತ್ತು ನಮಗೆಲ್ಲನೂ, ಓ ಅಂತರ ಎಷ್ಟು ಒಳ್ಳೆಯವ್ರು ಇರ್ತಾರಲ್ಲ, ಎ ಜೆ ಸರ್ ಹೇಳ್ದಂಗೆ ಅಷ್ಟು.
ಹೌದು, ತುಂಬ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿತ್ತು ಆ್ಯಕ್ಚುಲಿ ಆ ಫೋಟೋ.
ಹಾಂ, ಹೌದು.
ಆ ಫೋಟೋಗೇನೆ ಒಂದಷ್ಟು ಜನ ಫ್ಯಾನ್ಸ್ ಇದ್ದಾರೆ.
ಹ್ಞೂ.
ಎಲ್ಲೇ ಹೋದರೂ ಈಗಲೂ ಆ ಫೋಟೋ ಎಷ್ಟು ಚೆನ್ನಾಗಿದೆ, ಅದರಲ್ಲಿ ನೀವು ಎಷ್ಟು ಮುದ್ದಾಗಿ ಕಾಣಿಸ್ತೀರಾ, ನೀವು ಯಾವಾಗ ಬರ್ತೀರಾ ಯಾವಾಗ ಬರ್ತೀರಾ ಅನ್ನೋರು, ಅಂದರೆ ಸ್ಟಾರ್ಟ್ ಆಗೋಕ್ಕೂ ಮುಂಚೆ.
ಹೌದು, ಇವತ್ತಿಗೂ. ಹ್ಞೂ. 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 ಹೌದು ಹೌದು.
ಅದಾದಮೇಲೆ ಅಂತರ ಪಾತ್ರ ಆ್ಯಕ್ಚುಲಿ ಪಾಸಿಟಿವ್ ಆಗೇ ಮಾಡಬೇಕು ಅಂತ ಇದ್ದಿದ್ದು, ನೆಗೆಟಿವ್ ಶೇಡ್ ಕೊಟ್ಟರು.
ಹ್ಞೂ. ಹ್ಞೂ. ಓಕೆ.
ಮತ್ತು ಆ ನೆಗೆಟಿವ್ ಶೇಡಲ್ಲಿ ಸ್ಟಾರ್ಟಿಂಗಲ್ಲಿ ವರ್ಕ್ ಆಗಲಿಲ್ಲ, ಈಗಲೂ ತುಂಬ ಜನ ಬೈಕೋತಾರೆ, but I don't mind.
ಹ್ಞೂ. ಹ್ಞೂ.
But ಎಲ್ಲೇ ಹೋದ್ರೂ ನಿಮಗೆ ಆ ಪಾತ್ರ ಹೈಲೈಟಾಗಿ ಕಾಣುತ್ತೆ.
ಹೌದು.
ಅಂದರೆ ಎಲ್ಲೋ ಒಂದು ಟೆನ್ ಪರ್ಸೆಂಟ್ ಆದರೂ ನಾನು ಆ ಪಾತ್ರಕ್ಕೊಂದು ಜೀವ ತುಂಬಿದ್ದೀನಿ ಅನ್ನೋದು ಒಂದು ಸಮಾಧಾನ ನನಗಿದೆ.
ಹ್ಞೂ. ಹ್ಞೂ.
ಸೊ ಹಾಗಾಗಿ ಎಲ್ಲರೂ ಇಷ್ಟಪಡ್ತಾರೆ. ಈ ನೆಗೆಟಿವ್ ಅಂದರೆ ತುಂಬ ಜನ ಬೈಕೊಳ್ಳೋರೇ ಇರ್ತಾರೆ, ಆದರೆ ನೀವು ತುಂಬ ಚೆನ್ನಾಗಿ ಮಾಡ್ತೀರಾ ಅಂತ ಹೇಳೋದು ಕಡಿಮೆ.
ಹ್ಞೂ. ಹಾಂ, ಬೈಕೊಂಡ್ರೆ ಅಲ್ವಾ ನೀವು ಅಷ್ಟು ಚೆನ್ನಾಗಿ ಮಾಡ್ತಿದ್ದೀರಾ ಅಂತ ಗೊತ್ತಾಗೋದು.
ಹೌದು. ಸೊ ಹಾಗಾಗಿ ಅದು ಎಲ್ಲೋ ಒಂಚೂರು ಪ್ಲಸ್ ಆಯಿತು.
ಹಾಂ.
ಅಲ್ಲಿಂದ ನಾವು ಹಿಂಗೂ ಕಾಣಿಸ್ಬೋದಾ ಅನ್ನೋದು ಒಂದು ಚೇಂಜ್ ಓವರ್ ಕಾಣಿಸೋಕ್ಕೆ ಶುರುವಾಯಿತು.
ಹ್ಞೂ. ಓಕೆ, ನೆಕ್ಸ್ಟ್ ಬರ್ತೀರಾ ಅಂತರಾಗೆ, ಒರಿಜಿನಲ್ ಅಂತರ ಕಾಣಿಸ್ಕೊಂತಾರ ಅದರಲ್ಲಿ?
ಇಲ್ಲ, ಅಂತರ ಆ್ಯಕ್ಚುಲಿ ಸಾಯಿಸ್ಬಿಟ್ಟಿದ್ದಾಳೆ, ಪ್ರಾರ್ಥನಾ ಕ್ಯಾರೆಕ್ಟರ್ ಸಾಯಿಸ್ಬಿಟ್ಟಿದೆ.
ಹಾಂ, ಅಂದರೆ ಹಿಂದಿಂದು ಒಂದು ಇಮ್ಯಾಜಿನ್ ಇರುತ್ತಲ್ಲ, ಅದು ಫ್ಲ್ಯಾಶ್ ಬ್ಯಾಕ್ ಫ್ಲ್ಯಾಶ್ ಬ್ಯಾಕ್ ತೋರಿಸೋ ಥರ.
ಫ್ಲ್ಯಾಶ್ ಬ್ಯಾಕ್ ಅಂತ ಏನೂ ಇಲ್ಲ ಆ್ಯಕ್ಚುಲಿ. ಇನ್ನೇನು ನಮ್ಮದು ಸೀರಿಯಲ್ ಇನ್ನೇನು ಮುಗಿತಾ ಬಂತು ಅನಿಸುತ್ತೆ.
ಹೌದು.
ಸೊ ಹಾಗಾಗಿ ಅಷ್ಟೆಲ್ಲ ಫ್ಲ್ಯಾಶ್ ಬ್ಯಾಕ್ಸ್ ಎಲ್ಲ ಏನಿಲ್ಲ.
ಹ್ಞೂ. ಓಕೆ, ನೆಗೆಟಿವ್ ಶೇಡ್ ನೀವು ಇದಕ್ಕೂ ಮುಂಚೆ ಇನ್ನೊಂದು ಉದ ಉದ ಎಲ್ಲ ಮಂತ್ರಲ್ಲೂ ಒಂದು ನೆಗೆಟಿವ್ ಒಂದು ಸ್ಮಾಲ್ ರೋಲ್.
ಇದಿದು ಹಾಂ, ಇದು ಇದು ಮಾಡಬೇಕಾದ್ರೆ ಇನ್ ಬಿಟ್ವೀನಲ್ಲೇ ಒಂದು ಅಂದರೆ ಒಂದು ರಾಕ್ಷಸಿ ಸುಂದರವಾಗಿ ಕಾಣಿಸ್ಕೊಳ್ಳೋ ಅಂಥ ಪಾತ್ರ ಅದು.
ಹಾಂ, ಹೌದು. ರಾಕ್ಷಸಿ. ಹ್ಞೂ.
ಅದಕ್ಕೆ ಆ ಪಾತ್ರ ಮಾಡಿದೆ. ಅದು ತುಂಬ ಖುಷಿ ಕೊಡ್ತು ನನಗೆ.
ಹಾ.
ಆ ಪಾತ್ರನೂ ತುಂಬ ಚೆನ್ನಾಗಿತ್ತು.
ಅದು ಶಾಕ್ ಆಯ್ತು. ವಾಯ್ಸ್ ನೋಡಿ ನೀವು ಅಂತ ಗೆಸ್ ಮಾಡಿದ್ವಿ. ಬಟ್ ಅದು ಅದು ಹಂಗೂ ಮಾಡ್ಬೋದಾ ಒಂದು ಅಮೃತ ಅವರು ಹೀಗೂ ಮಾಡ್ಬೋದಾ ಅಂತ ತೋರಿಸ್ತು.
ಎಕ್ಸಾಕ್ಟ್ಲಿ. ಹ್ಞೂ,
ಅದೇ ಟೈಮಲ್ಲಿ ಅನ್ ಇದರಲ್ಲೂ ಹಿಟ್ಲರ್ ಕಲ್ಯಾಣದಲ್ಲೂ ಇವ್ರು ಹಿಂಗೆ ಸೂಟ್ ಆಗ್ತಾರಂತ ಎಷ್ಟೋ ಜನಕ್ಕೆ ಬರುತ್ತೆ ಸ್ಟಾರ್ಟಿಂಗ್.
ಹೌದು.
ಅದು ಅಡ್ಜಸ್ಟ್ ಆಗ್ತಾ ಅಡ್ಜಸ್ಟ್ ಆಗ್ತಾ ಓ ಪ್ರಾರ್ಥನಾ ಕ್ಯಾರೆಕ್ಟರ್ ಇವ್ರು ಕರೆಕ್ಟ್ ಇದ್ದಾರೆ ಅಂತ ಅನ್ಸುತ್ತೆ. ಬಟ್
ತುಂಬ ಜನ ಇವಾಗ ಅದು ಅದಕ್ಕೆ ಇದು ಮಾಡ್ಕೊಂಬಿಟ್ಟಿದ್ದಾರೆ, ಅಡ್ಜಸ್ಟ್ ಆಗ್ಬಿಟ್ಟಿದ್ದಾರೆ.
ಹ್ಮ್. ಹ್ಮ್.
ಓ ಯಪ್ಪ, ಈ ಅಮ್ಮ ಏನಕ್ಕೆ ಹಿಂಗೆ ಮಾಡುತ್ತೆ ಅಂತ.
<laughs> ಹೌದು, ಬೈಕೊಳೋರಂತೂ.
ಹೌದು, ಬೈಕೊಳ್ಳೋರು ಬೈಕೋತಾ ಇರ್ತಾರೆ.
ಓಕೆ.
ನಾನು ಎಷ್ಟೋ ಜನ ನನಗೆ ತುಂಬ ಕಡೆ ಎಲ್ಲ ಫ್ಯಾನ್ಸ್ ಎಲ್ಲ ಬಂದು ಮಾತಾಡಿಸಿದಾಗ ನಾನು ಅದೇ ಹೇಳ್ತಿರ್ತೀನಿ, ಇಷ್ಟ ಆಗುತ್ತಾ ನಿಮ್ಗೆ ಆ ಪಾತ್ರ? ನಾನೇ ಸ್ಟ್ರೆಸ್ ಮಾಡಿ ಕೇಳ್ತಿರ್ತೀನಿ, ಏ ಬೈಕೊಳ್ಳಲ್ವಾ ನೀವು ಅಂತಂದರೆ, ಏನು ಮೇಡಮ್ ನೀವು ಆ್ಯಕ್ಟಿಂಗ್ ತಾನೇ ಮಾಡ್ತೀರಾ ಅಂತ ಸೊ ಕ್ಯೂಟಾಗಿ ಹೇಳ್ತಾರೆ.
<laughs> ಹೌದು.
ನಂಗೆ ಆ ಥರದ ಆ ಥರ ಹೇಳಿದಾಗ ಖುಷಿ ಆಗುತ್ತೆ.
ಹಾ.
ಬಟ್ ತುಂಬ ಜನ ಸೋಷಿಯಲ್ ಮೀಡ್ಯಾದಲ್ಲಿ ಕಮೆಂಟ್ಸ್ಗಳು ಹಾಕ್ತಾರಲ್ಲ, ಅವಾಗ ಸ್ವಲ್ಪ ಹರ್ಟ್ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್.
ಸಿ, ಯಾರೇ ಆಗಲಿ ನಿಮಗೆ ನೀವು ಮಾಡ್ತಿರೋದು ಕೆಲಸದ ಬಗ್ಗೆ ಬೈತಿದ್ದಾರೆ ಅಂತ ಅಂದಾಗ ಒಂದು ಕಡೆ ಹೆಮ್ಮೆನೂ ಅನಿಸುತ್ತೆ, ಒಂದು ಕಡೆ ಬೇಜಾರು ಅನಿಸುತ್ತೆ.
ಹ್ಮ್. ಹ್ಮ್ ಹ್ಮ್. ಹೌದು.
ಯಾಕೆ ಅದನ್ನು ಪಾತ್ರವಾಗಿ ಯಾಕೆ ತೊಗೊಳಲ್ಲ ಅವರು, ಅದೊಂದು ಕ್ಯಾರೆಕ್ಟ್ರಾಗಿ ಯಾಕೆ ತೊಗೊಳಲ್ಲ ಅಂತ.
ಹ್ಮ್. So ಮನೇಲಿರೋರೆಲ್ಲ ನೋಡ್ತಿರೋರೆಲ್ಲ ಸ್ವಲ್ಪ ಹಂಗೆ ಆಗ್ಬಿಟ್ಟಿರ್ತಾರೆ.
That's okay.
ಅದೊಂದು ಫ್ಯಾಮಿಲಿ, ಅಲ್ಲಿರೋರೆಲ್ಲ ಆ ಫ್ಯಾಮಿಲಿಯಲ್ಲಿ ಇರೋರು.
ಹೌದು, ಎಕ್ಸಾಕ್ಟ್ಲಿ.
ಅಮೃತವರ್ಷಿಣಿ ಟೈಮಲ್ಲಿ ಹಾಗೆ ಆಗಿದ್ದಲ್ವಾ, ಅದು ನಮ್ಮ ಮನೆ ನೆಕ್ಸ್ಟ್ ನಮ್ಮ ಮನೆ ಪಕ್ಕದ ಮನೇಲಿ ಇರೋರು ಈ ಥರ ನೋಡ್ಕೊಂಡ್ಬಿಟ್ಟಿರ್ತಾರೆ.
ಹ್ಞೂ, ಹೌದು.
ಸೊ ಕೆಲವ್ರು ಹಂಗೆ ನೋಡ್ತಿರ್ತಾರೆ, ಇನ್ನು ಕೆಲವ್ರನ್ನ ಅಪ್ಡೇಟ್ ಆಗಿರೋ ನಮ್ಮಂಥವ್ರು ಓ ಅದು ಕ್ಯಾರೆಕ್ಟರ್ ಬಿಡು, ಅವ್ರು ಬರ್ದಂಗೆ ಇವರು ಆ್ಯಕ್ಟ್ ಮಾಡ್ತಾರೆ ಅನ್ನೋ ಥರ ಇರುತ್ತೆ.
<laughs> ಹೌದು. ಯಾ.
ಸೊ ಅದು ಚೆನ್ನಾಗಿತ್ತು, ಅದು ಒಂದು ವೆರೈಟಿ.